ಆತ್ಮೀಯ ವೀಕ್ಷಕರೇ, ನಕ್ಷತ್ರ ಕವಿ ಮತ್ತು ಕವನ ವಿನೂತನವಾದ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದ ರೂವಾರಿ ಕಾರ್ತಿಕ್ ಆಚಾರ್ಯವರು, ಶ್ರೀ vishwaroopa ಆಚಾರ್ಯವರು ನಮ್ಮ ಕವಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದಾರೆ. ಅವರ ಪರಿಚಯವನ್ನು ನಾವು ಅವರ ಮಾತಿನಲ್ಲಿ ಕೇಳೋಣ. ಸರ್ ನಮಸ್ಕಾರ, ತಮ್ಮ ಪರಿಚಯ ಮಾಡಿಕೊಳ್ಳಿ ನಮ್ಮ ವೀಕ್ಷಕರಿಗೆ.
ನಮ್ಮ ಹೆಸರು vishwaroopa ಆಚರ‍್ಯ ಅಂತ. ನಾವು ಮೂಲತಃ ಬಳ್ಳಾರಿಯವರು, ಸಂಸ್ಕೃತ ಉಪನ್ಯಾಸಕರು. ಹಾಗೆ ಸಾಹಿತ್ಯದಲ್ಲಿ ತುಂಬ ಆಸಕ್ತಿ ಇದೆ. ನಾವು ಸಂಸ್ಕೃತದಲ್ಲಿಯೂ ಸಹ ಮತ್ತು ಕನ್ನಡದಲ್ಲೂ ಸಹ ಸಾಹಿತ್ಯವನ್ನು ಬರೀತಾ ಇರ್ತೇವೆ.
ಹ್ಞೂ ಹ್ಞೂ ಸಂತೋಷ.
ಈಗಾಗಲೇ ಒಂದು ಇಪ್ಪತ್ತು ಕಥೆಗಳನ್ನು ಹಾಗೂ ನೂರು ಕವನಗಳನ್ನು ಬರೆದಿದ್ದೇವೆ.
ಹ್ಞೂ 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 ಧನ್ಯವಾದಗಳು. ಈ ಒಂದು ಸಾಹಿತ್ಯದ ಅಭಿರುಚಿ ಹೇಗೆ ಬೆಳೀತದೆ ತಮ್ಮಲ್ಲಿ?
ನಾವು ಉಡುಪಿಯಲ್ಲಿ ವಿಶ್ವಬ್ರಾಹ್ಮಣ ಸಂಸ್ಕೃತ ವಿದ್ಯಾಪೀಠ ಅಂಥೇಳಿ ಅಲ್ಲಿ ಗುರುಕುಲದಲ್ಲಿರುವಾಗ ನನಗೆ ಆಗ ತಾನೇ ಸಾಹಿತ್ಯದ ಒಲವು ತುಂಬಿತು.
ಹ್ಞೂ ಹ್ಞೂ ಹ್ಞೂ
ಅವತ್ತಿನಿಂದ ಇವತ್ತವರೆಗೂ ಸಾಹಿತ್ಯ ಸೇವೆ ಮಾಡ್ತಾ ಇದ್ದೀವಿ.
ತಮ್ಮ ಕವನವನ್ನು ನಮ್ಮ ವೀಕ್ಷಕರ ಮುಂದೆ ವಾಚನ ಮಾಡಿ.
ನನ್ನ ಕವನದ ಶೀರ್ಷಿಕೆ ಕರುನಾಡ ವೈಭವ. ನಾಟ್ಯಾಮೃತ ಗಾನಾಮೃತ ಕಬ್ಬಾಮೃತವನ್ನು ಸ್ವಾದಿಸಿ ಆ ಹರಿಣ ಈ ಮಯೂರಗಳ ಜೊತೆ ಸ್ನೇಹ ಬೆರೆತು ಕಂಡೆನು ವೈಭವ ಕರುನಾಡ ವೈಭವ. ತಾಳೆ ಗ್ರಂಥಗಳ ಸಾರವ ಗಮನಿಸಿ ಕರುನಾಡ ಶಾಸನದ ಚಂದನವ ತಿಳಿಸಿ Kannada ಸಂಸ್ಕೃತಿಯ ನೂಪುರವ ಆಲಿಸಿ ಶಿಲ್ಪಕಲೆಯ ಕೌಸ್ತುಭವನ್ನು ಆಸ್ವಾದಿಸುತ್ತಾ ಕಂಡೆನು ವೈಭವ ಕರುನಾಡ ವೈಭವ. ಕಾವೇರಿ ತಾಯಿಯ ಉಗಮದ ತಾಣ ಅರ್ಣವ ಅಲೆಗಳ ಸುಂದರ ನರ್ತನ. Kannada ಬಗ್ಗೆ ಹಾಡುವ ಹಂಪಿ ಕಂಬಗಳ ಗಾನ ಮೈಸೂರು ಅರಮನೆಯ ರಮ್ಯವನ್ನ ಸವಿಯುತ್ತಾ ಕಂಡೆನು ವೈಭವ ಕರುನಾಡ ವೈಭವ. ಕನಕದ ಕಾಗದವನ್ನು ಪಡೆದು ಮಯೂರಗರಿಯ ಲೇಖನವನ್ನು ಪಿಡಿದು ಶತಮಾನದ ಕಬ್ಬಿಗರ ಶೈಲಿಯಲ್ಲಿ ಮಲೆನಾಡ ಸುಗಂಧವನ್ನು ವರ್ಣಿಸುತ್ತಾ ಕಂಡೆನು ವೈಭವ ಕರುನಾಡ ವೈಭವ. ರಾಘವನ ರಾಜ್ಯದಲ್ಲಿ ನಾನಿಂದು ಖಗವಾಹನನ ಕಾಂತಿಯನ್ನು ಪೇಳೆದು ಕಾಶ್ಯಪೀಯ ಮಡಲಿನಲ್ಲಿ ಭುವನೇಶ್ವರಿಯನ್ನು ವರ್ಣಿಸುತ್ತಾ ಕಂಡೆನು ವೈಭವ ಕರುನಾಡ ವೈಭವ. ಅವಕಾಶಕ್ಕಾಗಿ ಧನ್ಯವಾದಗಳು.
ತಮ್ಮ ಈ ಒಂದು ಕವನದಲ್ಲಿ vishwaroopa ಆಚಾರ್ಯವರೇ ನಾಡಿನ ಬಗ್ಗೆ, ನಾಡಿನ ಶಿಲ್ಪಕಲೆಯ ಬಗ್ಗೆ, ನಾಡಿನ ವೈಭವದ ಬಗ್ಗೆ ಭಾಳ ವರ್ಣನೆ ಮಾಡಿದ್ದಾರೆ.
ಹೌದು,
ಇದರ ತಾತ್ಪರ್ಯವನ್ನು ನಿಮ್ಮದಾದ ಮಾತಿನಲ್ಲಿ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ಕನ್ನಡದ ಬಗ್ಗೆ, ಕನ್ನಡ ಸಂಸ್ಕೃತಿಯ ಬಗ್ಗೆ ಒಂದು ರಚನೆ. ಇದರಲ್ಲಿ ಹೇಗೆಂದರೆ ಪದಗಳು ಒಂದು ವಿಶೇಷವಾಗಿದ್ದಾವೆ. ಕೆಲವು ಕೆಲವು ನಾನು ಹಳೆಗನ್ನಡ ಸಂಸ್ಕೃತ ಪದಗಳನ್ನು ಸೇರಿಸಿದ್ದೇನೆ. ನಾಟ್ಯಾಮೃತ ಗಾನಾಮೃತ. ನಾಟ್ಯಾಮೃತ ಅಂದರೆ ನಮ್ಮ ಕನ್ನಡ ಪರಂಪರೆಯಲ್ಲಿ ಭರತನಾಟ್ಯ ಆಗಲಿ, ಸಂಗೀತವಾಗಲಿ ಹಾಗೂ ಕಾವ್ಯವಾಗಲಿ ಬಹಳ ಅಮೋಘವಾಗಿದೆ. ಸ್ವಾದಿಸಿ ಹರಿಣ, ಹರಿಣ ಅಂದರೆ ಪ್ರಾಣಿಗಳ ಜೊತೆಗೆ ನಾನು ಕರುನಾಡ ವೈಭವವನ್ನು ಸವಿತಾ ಇದ್ದೀನಿ ಅಂಥೇಳಿ.
ಹ್ಞೂ
ಕಂಡೆನೂ ವೈಭವ ಕರುನಾಡ ವೈಭವ. ತಾಳೆ ಗ್ರಂಥಗಳ ಸಾರವ ಗಮನಿಸಿ. ಶತಮಾನದ ಕಬ್ಬಿಗರೆಲ್ಲ ತಾಳೆ ಗ್ರಂಥದಲ್ಲಿಯೇ ರಚನೆ ಮಾಡ್ತಾಯಿದ್ರು. ಹಾಗಾಗಿ ತಾಳೆ ಗ್ರಂಥದ ಒಂದು ಶಾಸನದ ತಾಳೆ ಗ್ರಂಥಗಳನ್ನು ಓದಿ ಅದರ ಆಸ್ವಾದಿಸಿ ಕರುನಾಡ ಶಾಸನಗಳು, ಎಷ್ಟೋ ಶಾಸನ ಇದೆ ನಮ್ಮ ಕನ್ನಡದಲ್ಲಿ, ಹಾಗೆ ಆ ಶಾಸನವೆಲ್ಲ ಗಮನಿಸಿ ಶಿಲ್ಪಕಲೆ ಪ್ರತಿಯೊಂದು ನಾವು ಹಂಪಿ ಹೋಗಾಗಲಿ ಬೇರೆ ಕಡೆ ಎಲ್ಲಿ ಹೋದರೂ ಕನ್ನಡ ಕರ್ನಾಟಕದಲ್ಲಿ ಶಿಲ್ಪಕಲೆಯ ಮಹತ್ವ ಬಹಳ ವಿಶೇಷವಾಗಿದೆ.
ಹ್ಞೂ ಹ್ಞೂ
ಅದಕ್ಕಾಗಿ ಶಿಲ್ಪಕಲೆಯ ಕಾಲ್ಗೆಜ್ಜೆಯನ್ನು ಆಸ್ವಾದಿಸುತ್ತ ಕಂಡೆನು ವೈಭವ ಕರುನಾಡ ವೈಭವ.
ಹ್ಞೂ
ಅರುಣವ ಕಾವೇರಿ ತಾಯಿಯ ಉಗಮದ ತಾಣ. ನಮ್ಮ ಕರುನಾಡು ಕಾವೇರಿ ತಾಯಿಯ ಉಗಮದ ಸ್ಥಳ.
ಹ್ಞೂ
ಹಾಗೆ ಅರುಣವ ಅಲೆಗಳ, ಅರುಣವ ಅಂದರೆ ಸಂಸ್ಕೃತದಲ್ಲಿ ಸಮುದ್ರ ಅಂಥೇಳಿ.
ಹ್ಞೂ ಹ್ಞೂ
ಹೇಗೆ ಸಂಸ್ಕೃತ ಕನ್ನಡ ಏನು ಶೇಷ ಎಲ್ಲ ಮುದ್ದಣ್ಣ ಹೇಳಿದರೆ, ಕನ್ನಡವೆಂಬ ಕರಿಮಣಿಗೆ ಸಂಸ್ಕೃತ ಎಂಬ ರತ್ನವನ್ನು ಪೋಣಿಸಿದಾಗ, ಹಾಗೆ ಕನ್ನಡ ಸಂಸ್ಕೃತ ಕೂಡ ವಿಶೇಷ.
ಹ್ಞೂ ಹ್ಞೂ
ಅರುಣವ ಅಂದರೆ ಸಮುದ್ರ ಅಂತ. ಕನ್ನಡ ಬಗ್ಗೆ ಹಾಡುವ ಹಂಪಿ ಕಂಬಗಳ ಗಾನ.
ಹ್ಞೂ
ನಾವು ಹಂಪಿಗೆ ಹೋದಾಗ ಅಲ್ಲಿ ಸಂಗೀತ ಸ್ತಂಭ ಅಂತ ಇದೆ.
ವಿಜಯ ವಿಠ್ಠಲ ದೇವಸ್ಥಾನ.
ಹಾಗೆ ಅದೇನು ಹಾಡ್ತಿದ್ದಾವೆ ಎಲ್ಲ ಕನ್ನಡದ ಬಗ್ಗೆನೇ ಹಾಡ್ತಾ ಇದ್ದಾವೆ ಅಂತೇಳಿ.
ಹ್ಞೂ
ಕಂಡೇನು ಮೈಸೂರು ಅರಮನೆ, ಮೈಸೂರು ಅರಮನೆ ವೈಭವವನ್ನು ಕಂಡು ವೈಭವ ಕರುನಾಡ ವೈಭವ.
ಹ್ಞೂ
ಕನಕದ ಕಾಗದ, ಕನಕ ಅಂದರೆ ಬಂಗಾರ, ಬಂಗಾರದ ಕಾಗದವನ್ನು ಪಡೆದು ಮಯೂರ ಗರಿಯ ನವಿಲುಗರಿಯ ಲೇಖನವನ್ನು ಪಡೆದು ಶತಮಾನದ ನಮ್ಮ ಹಳೆಯ ಕವಿಗಳ ಶೈಲಿಯಲ್ಲಿ ಮಲೆನಾಡ ಸುಗಂಧವನ್ನು, ಮಲೆನಾಡು ಕೂಡ ನಮ್ಮ ಕರ್ನಾಟಕ, ಮಲೆನಾಡು ಸುಗಂಧವನ್ನು ವರ್ಣಿಸುತ್ತಾ ಕಂಡೆನು ವೈಭವ.
ಹ್ಞೂ ಹ್ಞೂ ಹಿಡಿದು ಹ್ಞೂ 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 ಹ್ಞೂ
ಮಲೆನಾಡಿನಲ್ಲೇ ತುಂಬ ಕವಿಗಳು ಕೂಡ ಬಹಳ ವಿಶೇಷವಾದ್ದರಿಂದ ಮಲೆನಾಡು ಸುಗಂಧವನ್ನು ವರ್ಣಿಸುತ್ತಾ ಕಂಡೆನು ವೈಭವ ಕರುನಾಡ ವೈಭವ. ರಾಘವನ ರಾಜ್ಯದಲ್ಲಿ ನಾನಿಂದು, ರಾಘವ ಅಂದರೆ ರಾಮರಾಜ್ಯ, ನಮ್ಮದು ಭಾರತ ರಾಮರಾಜ್ಯ.
ರಾಮರಾಜ.
ಖಗವಾಹನನ ಕಾಂತಿಯನ್ನು ಪೆಳೆದು ವಿಷ್ಣುವಿನ ಕಾಂತಿಯನ್ನು ಕೇಳಿ ಕಾಶ್ಯಪೀಯ ಮಡಿಲಿನಲ್ಲಿ, ಕಾಶ್ಯಪಿ ಅಂದರೆ ಭೂತಾಯಿ, ಭೂತೆ ಭೂತಾಯಿಯ ಮಡಿಲಿನಲ್ಲಿ ಭುವನೇಶ್ವರಿಯನ್ನು ವರ್ಣಿಸುತ್ತಾ ಕಂಡೆನು ವೈಭವ ಕರುನಾಡ ವೈಭವ.
ಹ್ಞೂ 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 ಕಾವೇರಿಯಿಂದ ಗೋದಾವರಿ ಹೊರಮಿರ್ದ ನಾಡಾದ ಕನ್ನಡದೊಳು ಅಂತೇಳಿ ಶ್ರೀ ವಿಜಯ ಕವಿಮಾರ್ ಕವಿರಾಜ ಮಾರ್ಗದಲ್ಲಿ ಹೇಳಿದೆನೋ ಹಾಗೆ ನಿಮ್ಮ ಕವನ ತಾತ್ಪರ್ಯ ಭಾಳಷ್ಟು ಇಂಪು ಸೊಂಪು ಕಂಪಾಗಿತ್ತು. ಧನ್ಯವಾದಗಳು ಸರ್.
ತುಂಬ ಧನ್ಯವಾದ ಅವಕಾಶಕ್ಕಾಗಿ ತುಂಬ ಧನ್ಯವಾದ.
ಒಂದು ನಿಮಿಷ. ನಕ್ಷತ್ರ ಕವಿ ಮತ್ತು ಕವನ ಈ ಒಂದು ಕಾರ್ಯಕ್ರಮಕ್ಕೆ ದೂರದ ಬಳ್ಳಾರಿಯಿಂದ ಆಗಮಿಸಿ ಈ ಒಂದು ಕವನ ವಾಚನವನ್ನು ಸಾದರಪಡಿಸಿರುವಂಥ ವಿರೂಪಾಕ್ಷ ಆಚಾರ್ಯ ಇವರಿಗೆ ನಮ್ಮ ವಾಹಿನಿಯ ಮೂಲಕ ಒಂದು ಪುಸ್ತಕವನ್ನು ನೆನಪಿಗಾಗಿ ಕೊಡ್ತಾ ಇದ್ದೇನೆ.
Nakshatra T V local news, ಇದು ನಿಮ್ಮದೇ ಧ್ವನಿ.